ಕೂದಲು ಬಿಳಿಯಾಗುವುದು ಇಂದಿನ ದಿನಗಳಲ್ಲಿ ಸರ್ವೇ ಸಾಮಾನ್ಯವಾದಂತಹ ಒಂದು ಸಮಸ್ಯೆಯಾಗಿದೆ. ಹಿಂದಿನ ಕಾಲದಲ್ಲಿ ವಯಸ್ಸಾದವರಿಗೆ ಮಾತ್ರ ಕೂದಲು ಬಿಳಿಯಾಗ್ತಾ ಇತ್ತು. ಆದರೆ ಈಗ ಕೂದಲು ಪ್ರತಿಯೊಬ್ಬರಿಗೂ, ಅಂದರೆ ಹಿರಿಯರು ಕಿರಿಯರು ಎನ್ನದೇ ವಯಸ್ಸಿನ ತಾರತಮ್ಯವಿಲ್ಲದೆ ಕೂದಲು ಬಿಳಿಯಾಗ್ತಾ ಇದೆ. ಕಾಲೇಜಿಗೆ ಹೋಗುವ ಹುಡುಗರ ಕೂದಲು ಕೂಡ ಬಿಳಿಯಾಗುವುದನ್ನು ನಾವು ನೋಡ್ತಾ ಇದ್ದೀವಿ. ಕಲುಷಿತ ವಾತಾವರಣ, ಇನ್ನು ಸ್ನಾನ ಮಾಡಲು ಬಳಸುವ ನೀರು ಹಾಗೂ ಇತರ ಕೆಲವೊಂದು ವಿಷಯಗಳು, ಜೀವನ ಶೈಲಿ, ಅಷ್ಟೇ ಅಲ್ಲದೆ ಉಪಯೋಗಿಸುವ ಶಾಂಪುಗಳು, ಇವೆಲ್ಲ ಕಾರಣಗಳಿಂದ ಕೂದಲು ಬಿಳಿಯಾಗುವಂತಹ ಸಂದರ್ಭವನ್ನ ನಾವು ತಂದುಕೊಳ್ತಾ ಇದ್ದೇವೆ. ಇನ್ನು ಕೂದಲು ಬಿಳಿಯಾಗುವಂತಹ ಸಂದರ್ಭದಲ್ಲಿ ಬಹಳಷ್ಟು ಜನ ಅವುಗಳನ್ನ ಕಿತ್ತು ಹಾಕಲು ಪ್ರಯತ್ನಿಸುತ್ತಾರೆ. ಇನ್ನು ಕೆಲವರು ಅದನ್ನ ಕಪ್ಪು ಮಾಡಿಕೊಳ್ಳಲು ಬಣ್ಣ ಹಚ್ಕೊಳ್ತಾರೆ. ಆದ್ರೆ ಕೆಲವೇ ಕೆಲವು ಕೂದಲು ಬಿಳಿಯಾದ್ರೆ ಅದು ದೊಡ್ಡ ಸಂಕಷ್ಟ. ಬಿಳಿ ಕೂದಲನ್ನ ಏನಾದ್ರೂ ಮಾಡಿ ತೆಗೆದು ಹಾಕಬೇಕು ಅಂತ ಅಂದುಕೊಳ್ಳುವವರು ಒಂದು ನಿಮಿಷ ನಿಂತು ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ, ಆಮೇಲೆ ನಿಮಗೆ ಯಾವುದು ಸರಿ ಅನಿಸುತ್ತದೋ ಅದನ್ನ ಮಾಡಿ. ಬಿಳಿ ಕೂದಲನ್ನ ಕಿತ್ತು ಹಾಕೋದ್ರಿಂದ ಮತ್ತಷ್ಟು ಬಿಳಿ ಕೂದಲು ಹೆಚ್ಚಾಗುತ್ತವೆ ಹೊರತು ಬಿಳಿ ಕೂದಲು ಕಡಿಮೆ ಆಗೋದಿಲ್ಲ. ಆದ್ರೆ ಬಿಳಿ ಕೂದಲಿನ ವಿನ್ಯಾಸ ತುಂಬಾ ಗಡುಸಾಗಿರುತ್ತದೆ ಮತ್ತು ಅದರ ಬಣ್ಣ ನೈಸರ್ಗಿಕವಾಗಿ ಬಂದಂತಹದ್ದು ಎನ್ನುವಂತೆ ಇರುತ್ತದೆ. ನೀವು ಅದನ್ನ ಕಿತ್ತು ತೆಗೆದ್ರೆ ಮತ್ತೆ ಅದು ಅದೇ ಜಾಗದಲ್ಲಿ ಬೆಳೆಯುತ್ತೆ. ಇದರಿಂದ ಅದನ್ನ ಕೀಳದೆ ಇರೋದೇ ಬಹಳಷ್ಟು ಒಳ್ಳೆಯದು. ಚಿಕ್ಕ ಪ್ರಾಯದಲ್ಲಿಯೇ ಬಿಳಿ ಕೂದಲು ಬರಲು ಕಾರಣಗಳೇನು ಅಂತೀರಾ? ಬಿಳಿ ಕೂದಲನ್ನ ಅದರ ಬುಡದಿಂದಲೇ ಕಿತ್ತು ಹಾಕಲು ಯಾವತ್ತೂ ಹೋಗಬೇಡಿ. ಬಿಳಿ ಕೂದಲನ್ನು ಅದರ ಬುಡದಿಂದ ಕಿತ್ತು ಹಾಕಿದಾಗಲೆಲ್ಲ ತಲೆಬುರುಡೆ ಕೆಂಪಾಗುತ್ತದೆ ಮತ್ತು ಆ ಜಾಗಕ್ಕೆ ರಕ್ತ ಸಂಚಾರವೂ ಆಗದೇ ಇರಬಹುದು. ಇದರಿಂದ ಮತ್ತೆ ಆ ಜಾಗದಲ್ಲಿ ಕೂದಲು ಬೆಳೆಯದೇ ಇರಬಹುದು. ದಿನಾಲೂ ಕೂದಲು ತೊಳೆಯೋದ್ರಿಂದ ಅದರ ನೈಸರ್ಗಿಕ ತೈಲವು ಕಳೆದು ಹೋಗಿ ಕೂದಲು ಬಿರುಕು ಬಿಡುತ್ತದೆ. ಆದರೆ ಇದರ ಪರಿಣಾಮ ಬಿಳಿ ಕೂದಲ ಮೇಲೆ ಆಗೋದಿಲ್ಲ. ವಾರದಲ್ಲಿ ಎರಡು ಮೂರು ದಿನ ಕೂದಲನ್ನ ಆರೋಗ್ಯಕರವಾದ hair ವಾಶ್ ನಿಂದ ತೊಳೆದುಕೊಳ್ಳಿ. ಯಾವಾಗಲೂ ಒಂದೇ ರೀತಿ ಶಾಂಪೂವನ್ನ ದೀರ್ಘಕಾಲದವರೆಗೆ ಉಪಯೋಗಿಸಬೇಡಿ. ಕೂದಲಿನ ಬಣ್ಣ ಹಾಗೂ ವಿನ್ಯಾಸದಲ್ಲಿ ಬದಲಾವಣೆ ಆಗುತ್ತದೆ. ನಿಮ್ಮ ಕೂದಲು ಏನನ್ನು ಬಯಸುತ್ತಿದೆ ಎಂದು ಹೇಳುತ್ತದೋ ಬಿಳಿ ಕೂದಲಿಗೆ ವಿಶೇಷವಾಗಿ ತಯಾರಿಸಿರುವಂತಹ ಶಾಂಪೂವನ್ನ ಉಪಯೋಗಿಸಿ ತಲೆ ಸ್ನಾನ ಮಾಡಿ. ಇನ್ನು ಬಿಳಿ ಕೂದಲನ್ನ ಕಪ್ಪಾಗಿಸಲು ಇಲ್ಲಿದೆ ಸರಳ ಉಪಾಯ. ಅದೇನು ಅಂತೀರಾ? ತೆಂಗಿನ ಎಣ್ಣೆ ತೆಗೆದುಕೊಳ್ಳಿ ಹಾಗೂ ನಿಂಬೆ ರಸ ಕೂಡ ಬೆರೆಸಿ. ಇವೆರಡೂ ಕೂಡ ಕೂದಲಿಗೆ ಒಳ್ಳೆಯದು. ತೆಂಗಿನ ಎಣ್ಣೆಗೆ ನಿಂಬೆ ರಸ ಬೆರೆಸಿ ಕೂದಲು ಹಾಗೂ ತಲೆಗೆ ಹಚ್ಚಿಕೊಳ್ಳಿ. ಚೆನ್ನಾಗಿ ಮಸಾಜ್ ಮಾಡಿ ಒಂದು ಗಂಟೆ ನಂತರ ತಲೆ ಸ್ನಾನ ಮಾಡಿ. ತೆಂಗಿನ ಎಣ್ಣೆ ಕಪ್ಪು ಕೂದಲು ಬೆಳವಣಿಗೆಗೆ ಸಹಾಯಕಾರಿಯಾಗಿರುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.